Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾವು ಫ್ಯಾಮಿಲಿ ಸಮೇತ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಮಗಳದು ಮೊದಲನೇ ಬಾರಿಯ ಕೂದಲನ್ನು ತೆಗೆಸೋದಿತ್ತು, ಹಾಗಾಗಿ ಸೊ ಅಲ್ಲಿನ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಮನೆಯಿಂದ ನಾವು ಮಾರ್ನಿಂಗ್ ಐದು ಗಂಟೆಗೆ ಹೊರಟಿದ್ವಿ. ಇನ್ನು ಕತ್ಲೆನೇ ಇತ್ತು. ಬೆಳಿಗ್ಗೆ ಬೇಗನೆ ಹೋದರೆ ಸಂಜೆ ಅಷ್ಟೊತ್ತರಲ್ಲಿ ಮನೆಗೆ ಬರ್ಬೋದು ಅಂತ ಹೇಳಿ ಬೇಗನೆ ಹೊರಟು ಹೋದ್ವಿ. ಹಾಗೆ ಧರ್ಮಸ್ಥಳ ಅಲ್ಲದೇ ಬೇರೆ ಕಡೆಗೂ ಬೇರೆ ಟೆಂಪಲ್ಗೂ ನಮಗೆ ವಿಸಿಟ್ ಮಾಡಲಿಕ್ಕಿತ್ತು. ಹಾಗಾಗಿ ಬೇಗ ಹೋದರೆ ಬೇಗ ಬರೋಕ್ಕಾಗುತ್ತೆ ಅಂತ ಹೇಳಿ ಬೆಳಿಗ್ಗೆ ಬೇಗ ಎದ್ದು ಹೊರಡ್ತಾ ಇದ್ದೀವಿ. ನಾನು, ಅತ್ತೆ ಮತ್ತು ಹಸ್ಬೆಂಡ್, ಮಗಳು, ಹಾಗೆ ಹಸ್ಬೆಂಡ್ ತಮ್ಮ ಕೂಡ ಇದ್ದರು. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇವಾಗ ಸ್ವಲ್ಪ ಮಳೆನೂ ಬರ್ತಾ ಇತ್ತು ಲೈಟಾಗಿ. ಇದು ನಮ್ಮ ಊರು ಹತ್ತಿರದಲ್ಲಿರುವಂತಹ ಪ್ಲೇಸ್. ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಈಗ ನಾವು ಇಲ್ಲಿ ಬಿಸಿಲೆ ಹತ್ರ ಬಂದ್ವಿ. ವೆದರ್ ಒಂದು ಫುಲ್ಲು ಕೂಲ್ ಆಗಿತ್ತು, ಮಳೆ ಇದ್ದಿದ್ರಿಂದ ಲೈಟಾಗಿ. ಇಲ್ಲಿ ಬಿಸಿಲೆ ಈ ಪ್ಲೇಸಲ್ಲಿ ಗೇಟ್ ಕೂಡ ಹಾಕಿದ್ರು, ಇನ್ನು ಓಪನ್ ಕೂಡ ಮಾಡಿರಲಿಲ್ಲ. ಇವಾಗ ನಾವು ಬಿಸಿಲೆ ಬ್ಯೂಟಿ ಸ್ಪಾಟ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ರೀಚ್ ಆಗ್ತಾ ಇದ್ದೀವಿ. ತುಂಬ ಜನ ಟೂರಿಸ್ಟ್ಗಳು ಇಲ್ಲಿ ಬಂದು ಈ ಒಂದು ಬ್ಯೂಟಿ ಸ್ಪಾಟನ್ನು ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ ನೋಡೋದಕ್ಕೆ. ಇವಾಗ ನಾವು ಬಿಸಿಲೆ ಸ್ಪಾಟನ್ನು ದಾಟ್ಕೊಂಡು ಹೋಗ್ತಾ ಇದ್ದೀವಿ ಘಾಟ್ ಸೆಕ್ಷನಲ್ಲಿ. ಒಂದು ಸೈಡು ಬೆಟ್ಟ ಗುಡ್ಡಗಳು, ಇನ್ನೊಂದು ಸೈಡ್ ಕಾಡು, ಮಧ್ಯದಲ್ಲಿ ರೋಡು. ಆ ಒಂದು ಹಚ್ಚ ಹಸಿರಿನ ಮಧ್ಯದಲ್ಲಿ ಹೋಗ್ತಾ ಇದ್ರೆ ಒಂಥರ ಕೂಲ್ ಆಗಿರುತ್ತೆ, ಮೈಂಡ್ ಕಾಮ್ ಅನಿಸುತ್ತೆ. ಟರ್ನ್ಗಳು ಜಾಸ್ತಿ ಇರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಬೇಕಾಗತ್ತೆ ಈ ಪ್ಲೇಸ್ಗಳಲ್ಲಿ. ಇವಾಗ ನಾವು ಧರ್ಮಸ್ಥಳಕ್ಕೆ ರೀಚ್ ಆಗ್ತಾ ಬಂದ್ವಿ. ವಿಡಿಯೋದಲ್ಲಿ ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಧರ್ಮಸ್ಥಳಕ್ಕೆ ಎಂಟ್ರಿ ಆಗ್ತಿದ್ದಾಗೆ ಎಂಟ್ರೆನ್ಸ್ ದ್ವಾರ ಸಿಗುತ್ತೆ. ಇವಾಗ ಒಳಗಡೆ ಹೋಗೋಣ.
ಮೊದಲು ಇವಾಗ ನಾವು ಮುಡಿ ಕೊಡೋದಕ್ಕೆ ಅಂತ ಹೇಳಿ ಮುಡಿ ಕೊಡುವಂತಹ ಪ್ಲೇಸ್ಗೆ ಬಂದಿದ್ದೀವಿ. ಇದೇ ಜಾಗ ನೋಡಿ, ಮುಡಿ ಕೊಡುವಂತಹ ಪ್ಲೇಸ್. ನಾವು ಹೋದವತ್ತು ರಶ್ ಏನಿರಲಿಲ್ಲ ಆ್ಯಂಡ್ ಇದ್ರ ಒಳಗಡೆ ತುಂಬಾ ಜಾಗ ಇರುತ್ತೆ. ಇವಾಗ ಮುಡಿ ಎಲ್ಲ ಕೊಟ್ಟು ನಾವು ಮಗಳಿಗೆ ಬಿಸಿ ನೀರಿನ ಸ್ನಾನ ಎಲ್ಲ ಮಾಡಿಸಿ, ಹಾಗೆ ಹಸ್ಬೆಂಡ್ ಕೂಡ ಮುಡಿ ಕೊಟ್ಟಿದ್ರು, ಅವರು ಸ್ನಾನ ಮಾಡಲಿಕ್ಕೆ ಅಂತ ಹೇಳಿ ನೇತ್ರಾವತಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ನಾವು ಮನೆಯಿಂದನೇ ಫ್ರೆಶ್ ಅಪ್ ಆಗಿ ಬಂದಿದ್ವಿ. ಇವಾಗ ನೇತ್ರಾವತಿ ಹತ್ರ ಬಂದ್ವಿ ನಾವು. ನೇತ್ರಾವತಿ ಹತ್ರನೂ ಅಷ್ಟೇ ಅಷ್ಟೇನು ಜನ ಇರಲಿಲ್ಲ. ಇವಾಗ ಇಲ್ಲಿ ಹಸ್ಬೆಂಡ್ ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ನಾವು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀವಿ. ಮಳೆ ಟೈಮ್ ಆಗಿರೋದ್ರಿಂದ ನೀರು ಜಾಸ್ತಿನೇ ಇತ್ತು. ನಾವು ಹೋದಾಗ ಮಳೆ ಏನಿರಲಿಲ್ಲ, ಬಟ್ ಮೋಡ ಥರ ಇತ್ತು ಕ್ಲೈಮೇಟ್. ಇವಾಗ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಟೆಂಪಲ್ ಹತ್ರನೇ ಇಲ್ಲಿ ಟೆಂಪಲ್ ರೀಚ್ ಆಗೋಕ್ಕೆ ಮುಂಚೆ ಇಲ್ಲಿ ಟಾಯ್ಸ್ಗಳಿರ್ಬೋದು, ಆಮೇಲೆ ಬ್ಯಾಂಗಲ್ ಸ್ಟೋರ್ಸ್ಗಳೆಲ್ಲ ಇದಾವಲ್ವ, ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬರುವಾಗ ನಾವು ಇಲ್ಲಿ ಸ್ವಲ್ಪ ಶಾಪಿಂಗನ್ನು ಮಾಡಿದ್ವಿ, ಅಂದರೆ ಮಕ್ಕಳಿಗೆ ಸ್ವಲ್ಪ ಟಾಯ್ಸ್ ಎಲ್ಲ ತಗೊಂಡ್ವಿ. ಇವಾಗ ನಾವು ಟೆಂಪಲ್ ಹತ್ರ ಆಲ್ಮೋಸ್ಟ್ ರೀಚ್ ಆದ್ವಿ. ನಾವು ಹೋದ ಹೊತ್ತು ತುಂಬಾ ಜನ ಕಡಿಮೆ ಇದ್ದಿದ್ದರಿಂದ ಕ್ಯೂ ನಿಲ್ಲುವಂಥದ್ದೆಲ್ಲ ಏನೂ ಇರಲಿಲ್ಲ, ತುಂಬಾ ಫ್ರೀ ಆಗಿತ್ತು ಹೋಗಲಿಕ್ಕೆ. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಗಡೆ ಬಂದ್ವಿ. ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಏನೋ ಪ್ರವಚನ ನಡೀತಾ ಇತ್ತು.
ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ಯಾಮಿಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ನಾವಿವಾಗ ಧರ್ಮಸ್ಥಳದಿಂದ ಹೊರಟ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಧರ್ಮಸ್ಥಳದಿಂದ ಹೊರಟು ನಾವು ನೆಕ್ಸ್ಟ್ ಯಾವ ಟೆಂಪಲಿಗೆ ಹೋದ್ವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.